Kannada cinema ರಂಗ ಹಿಂದೆಂದೂ ಕಾಣದಂತಹ ಸ್ಟಾರ್ ವಾರ್ಗೆ ಸಜ್ಜಾಗುತ್ತಿದೆ. ಏಕಕಾಲಕ್ಕೆ ಈಗ ಬಹುತೇಕ ಸ್ಟಾರ್ ನಟರ ಚಿತ್ರಗಳು ಶೂಟಿಂಗ್ ಆಗಿದ್ದು ಮುಂದಿನ ನಾಲ್ಕು ತಿಂಗಳೊಳಗೆ ಅವು ರಿಲೀಸ್ ಕೂಡ ಆಗಲಿವೆ. ಹಾಗಾಗಿ ಈಗಿನಿಂದಲೇ ಬಿಡುಗಡೆ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ಈ ಮಧ್ಯೆ ತಮಿಳು, ಹಿಂದಿ ಮತ್ತು ತೆಲುಗಿನ ಹೆಸರಾಂತ ಕಲಾವಿದರ ಚಿತ್ರಗಳು ತೆರೆ ಕಾಣುವುದರಿಂದ ಥಿಯೇಟರ್ ಸಮಸ್ಯೆ ಕೂಡ ಎದುರಾಗಬಹುದು. ಹರ್ಷ ನಿರ್ದೇಶನದ ಅಂಜನಿ ಪುತ್ರ ಸಿನಿಮಾದ ಬಹುತೇಕ ಶೂಟಿಂಗ್ ಮುಗಿಸಿದ್ದಾರೆ ಪುನೀತ್ ರಾಜ್ಕುಮಾರ್. ಇದು ಸೆಪ್ಟೆಂಬರ್ ಹೊತ್ತಿಗೆ ತೆರೆ ಕಾಣಬಹುದು. ಅಲ್ಲದೆ ಇದೇ ವೇಳೆಯಲ್ಲಿ ದರ್ಶನ್ ಮುಖ್ಯ ಭೂಮಿಕೆಯ tarak ಕೂಡ ತೆರೆಗೆ ಕಾಣುವ ಬಗ್ಗೆ ಮಾತುಗಳು ಕೇಳಿ ಬರುತ್ತಿವೆ. ಈ ಸಿನಿಮಾಗಳಿಗೂ ಮುಂಚೆ ಶಿವರಾಜ್ ಕುಮಾರ್ ನಟನೆಯ ಮಾಸ್ ಲೀಡರ್ ಬಿಡುಗಡೆ ಆಗಲಿದೆ. ಆಗಸ್ಟ್ ಮೊದಲ ವಾರದಲ್ಲೇ ರಿಲೀಸ್ ಮಾಡಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ ನಿರ್ಮಾಪಕ ತರುಣ್. ಅಲ್ಲದೆ ಬಹುತೇಕ ಶೂಟಿಂಗ್ ಮುಗಿಸಿರುವ ಧ್ರುವ ಸರ್ಜಾ ಅವರ ಭರ್ಜರಿ, ಗಣೇಶ್ ಮುಖ್ಯ ಭೂಮಿಕೆಯ mugulnage, ಉಪೇಂದ್ರ ನಟನೆಯ ಉಪೇಂದ್ರ ಮತ್ತೆ ಬಾ ಸಿನಿಮಾಗಳು ಕೂಡ ತೆರೆಗೆ ಬರಲು ತವಕಿಸುತ್ತಿವೆ. ಇವು ರಿಲೀಸ್ ಆಗುತ್ತಿದ್ದಂತೆ ಯಶ್ ಮುಖ್ಯ ಭೂಮಿಕೆಯ ಕೆಜಿಎಫ್, ಶ್ರೀಮುರಳಿ ನಟನೆಯ mufti, ದುನಿಯಾ ವಿಜಯ್ ಅವರ ಕನಕ, ಶಿವರಾಜ್ ಕುಮಾರ್ ಮತ್ತು ಸುದೀಪ್ ಕಾಂಬಿನೇಷನ್ನ the villain ಅನ್ನು ಬಿಡುಗಡೆ ಮಾಡಲು ಸಿದ್ಧತೆ ಮಾಡಿಕೊಳ್ಳುತ್ತಾರಂತೆ ಆಯಾ ನಿರ್ಮಾಪಕರು. ಅಲ್ಲದೆ ಅಜಯ್ ರಾವ್ ಅವರ ಧೈರ್ಯಂ, ಸುನಿ ನಿರ್ದೇಶನದ ಆಪರೇಷನ್ ಅಲ್ಮೇಲಮ್ಮ, ಸತೀಶ್ ನೀನಾಸಂ ನಟನೆಯ ಗಲ್ಲಿ ಟೈಗರ್, ಪ್ರಶಾಂತ್ ರಾಜ್ ನಿರ್ದೇಶನದ ದಳಪತಿ, ಹೀಗೆ ಸಾಲು ಸಾಲು ಚಿತ್ರಗಳು ವರ್ಷದ ಸೆಕೆಂಡ್ ಹಾಫ್ನಲ್ಲಿ ತೆರೆ ಕಾಣುವುದರಿಂದ ಒಂದು ರೀತಿಯಲ್ಲಿ ಅಭಿಮಾನಿಗಳಿಗೆ ಹಬ್ಬ. ಆದರೆ ಈ ಎಲ್ಲ ಸಿನಿಮಾಗಳಿಗೂ ಥಿಯೇಟರ್ಗಳು ಸಿಗುತ್ತವಾ ಅನ್ನೋದೇ ಸದ್ಯದ ಪ್ರಶ್ನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇದೇ ರೀತಿ ನಮ್ಮ ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ ಕೆ ಎಫ್ ಐನ ಸಬ್ಸ್ಕ್ರೈಬ್ ಮಾಡಿ.